ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಮಸಾಲೆ ಬಸಳೆ ಪುಂಡಿ. ತುಂಬ ಟೇಸ್ಟಾಗಿರ್ತದೆ. ಅದನ್ನು ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲನ್ನು ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತು ನಾನು ಬಸಳೆ ಮಸಾಲೆ ಪುಂಡಿ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗಂತೂ ಬೇಗನೆ ಆಗ್ತದೆ. ಅದಕ್ಕೆ ನಾನು ಬಸಳೆ ತಗೊಂಡಿದ್ದೇನೆ. ಒಳ್ಳೆ ಎಲೆಯನ್ನು ಬೇರೆ ಒಳ್ಳೆ ತೊಳೆದಿಟ್ಟಿದ್ದೇನೆ. ಎಲೆಯನ್ನು ನೀವು ಬೇಕಾದರೆ ಕಟ್ಟು ಮಾಡಿಕೊಳ್ಳಿ. ಎಲೆಯನ್ನು ತೊಳೆದ ಮೇಲೆ ನಾ ಕಟ್ಟು ಮಾಡಬೇಕು. ಮತ್ತು ದಂಟನ್ನು ಹಾಗೆ ಇಟ್ಟಿದ್ದೇನೆ, ಅದು ಕಟ್ಟು ಮಾಡಿ ಇಟ್ಟಿದ್ದೇನೆ. ಮತ್ತು ಅಕ್ಕಿ, ಕುಚ್ಚಲಕ್ಕಿ ತಗೊಂಡಿದ್ದೇನೆ. ಕುಚ್ಚಲಕ್ಕಿಯನ್ನು ಒಂದು 3 ಗಂಟೆವರೆಗೆ ನೆನೆಯಲಿಕ್ಕೆ ಹಾಕಿಟ್ಟಿದ್ದು. ಮೂರು ಗ್ಲಾಸು ಅಕ್ಕಿ ತಗೊಂಡದ್ದು. ಒಳ್ಳೆ ನೆಂದಿದೆ. 2-3 ಸಲ ಒಳ್ಳೆ ತೊಳೆದಿಟ್ಟಿದ್ದೇನೆ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಅಕ್ಕಿ ಹಾಕಿಕೊಳ್ಳಿ. 2-3 ಸಲ ಒಳ್ಳೆ ತೊಳೆದದ್ದು. ಈಗ ಅಕ್ಕಿ ಹಾಕಿ ಅಕ್ಕಿಯನ್ನು ನೈಸಾಗಿ ಕಡಿಬೇಕು. ನೀರು ಸ್ವಲ್ಪ ಹಾಕಿಕೊಳ್ಳಿ. ಆದಷ್ಟು ಸ್ವಲ್ಪ ದಪ್ಪ ಆಗುವಾಗೆ ಕಡೀರಿ, ತುಂಬ ತೆಳುವಾಗೋದು ಬೇಡ. ನಾನು 2 ಸಲ ಕಡಿತೇನೆ. ಹಾಗೆ ಸ್ವಲ್ಪ ಈಗ ಫಸ್ಟ್ ಕಡಿತೇನೆ, ಮತ್ತೆ ಒಂದು ಸಲ ಕಡಿತಿದ್ದೇನೆ. ಇದಕ್ಕೆ ಈಗ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಸ್ವಲ್ಪ ಈಗ ಹಾಕಿದ್ದೇನೆ. ಮತ್ತೆ ಬಸಳೆ ದಂಟೆಲ್ಲ ಬೇಯಲಿಕ್ಕೆ ಹಾಕುವಾಗ ಸ್ವಲ್ಪ ಉಪ್ಪು ಹಾಕ್ಲಿಕ್ಕೆ ಉಂಟು. ಮಸಾಲೆ ಎಲ್ಲ ಹಾಕುವಾಗ ಆವಾಗ ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಳಬಹುದು. ಈಗ ರುಚಿ ನೋಡಿ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ. ನಾನು ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಅದಕ್ಕೆ ಈಗ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಆದಷ್ಟು ದಪ್ಪವಾಗಿ ಕಡಿಯಿರಿ, ನೈಸ್ ಆಗುವಾಗೆ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ. ಇದಕ್ಕೆ ಈಗ ನಾನು ಕಡ್ದಿದ್ದನ್ನು ಹಾಕಿಕೊಳ್ತಿದ್ದೇನೆ. ಆದಷ್ಟು ನೈಸಾಗಿ ಕಡ್ದಿದ್ದೇನೆ, ಸ್ವಲ್ಪ ದಪ್ಪವಾಗಿ ಕಡ್ದಿದ್ದೇನೆ. ನಾನು ಮಿಕ್ಸಿಯಲ್ಲಿ ಕಡಿಯುವ ಕಾರಣ ಇದನ್ನು ಸ್ವಲ್ಪ ಬಿಸಿ ಮಾಡ್ತಿದ್ದೇನೆ ಒಲೆಯಲ್ಲಿಟ್ಟು. ಆವಾಗ ಸ್ವಲ್ಪ ದಪ್ಪ ಆಗ್ತದೆ. ಸ್ವಲ್ಪ ಎಲೆ ಈಗ ಹಾಕಿಕೊಳ್ಳಿ. ಇದು ಇನ್ನೊಂದು ಸಲ ಅದೇ ರೀತಿ ದಪ್ಪವಾಗಿ ಕಡೀರಿ. ಈಗ ಇದನ್ನು ಹಾಕ್ತಿದ್ದೇನೆ, ಕಡ್ದಿದ್ದನ್ನು.
ಇದು ಗ್ರೈಂಡರಲ್ಲಿ ಮತ್ತು ಕಲ್ಲಲ್ಲಿ ಎಲ್ಲ ಕಡಿದ್ರೆ, ಸ್ವಲ್ಪ ದಪ್ಪವಾಗಿ ಕಡಿದ್ರೆ ಇದನ್ನು ಸ್ವಲ್ಪ ಮಿಕ್ಸ್ ಇದು ಮಾಡಬೇಕು ಅಂತ ಒಲೆಯಲ್ಲಿಟ್ಟು ಬಿಸಿ ಮಾಡಬೇಕು ಅಂತಿಲ್ಲ. ಇದು ಮಿಕ್ಸಿ ಜಾರಲ್ಲಿ ಕಡಿಯುವ ಕಾರಣ, ಮಿಕ್ಸಲ್ಲಿ ಜಾರಲ್ಲಿ ಕಡಿಯುವ ಕಾರಣ ಸ್ವಲ್ಪ ತೆಳುವಾಗಿ ಇರ್ತದೆ. ಅದಕ್ಕೆ ಸ್ವಲ್ಪ ಅದನ್ನು ಬಿಸಿ ಮಾಡಿಕೊಳ್ಳಿ. ಈಗ ಒಲೆ ಮೇಲೆ ಇಟ್ಟಿದ್ದೇನೆ. ಒಲೆ ಮೇಲೆ ಇಟ್ಟು ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಗಂಟು ಬೀಳದಾಗೆ ಒಳ್ಳೆ ಮಿಕ್ಸ್ ಮಾಡಿ. ಸ್ವಲ್ಪ ದಪ್ಪ ಆಗುವವರೆಗೆ ಮಿಕ್ಸ್ ಮಾಡಿಕೊಳ್ಬೇಕು. ಹೀಗೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ, ಗಂಟೆಯನ್ನು ಬೀಳದ. ಮೀಡಿಯಮ್ ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಇವಾಗ ದಪ್ಪ ಆಗ್ತಾನೆ ಉಂಟು. ಇನ್ನು ಸ್ವಲ್ಪ ದಪ್ಪ ಆದರೆ ಸಾಕು. ಈಗ ದಪ್ಪ ಆಗಿದೆ, ಸಾಕು. ಪುಂಡಿ ಮಾಡುವ ಹಾಗೆ ಆಗಿದೆ, ಉಂಡೆ ಕಟ್ಟುವ ಹಾಗೆ ಆಗಿದೆ, ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ. ಬಾಣಲಿಗೆ ಈಗ ಸ್ವಲ್ಪ ಎಣ್ಣೆ ಹಾಕಿಕೊಳ್ಳಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಒಂದು 3-4 ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಈಗ ಎಣ್ಣೆ ಹಾಕಿದ ಮೇಲೆ ಇದಕ್ಕೆ ಈಗ ಒಂದು ಅರ್ಧ ನೀರುಳ್ಳಿ ಕಟ್ಟು ಮಾಡಿದ್ದು ಹಾಕಿಕೊಳ್ತಿದ್ದೇನೆ. ಅರ್ಧ ನೀರುಳ್ಳಿ ಹಾಕಿದ್ದೇನೆ. ಸ್ವಲ್ಪ ನೀರುಳ್ಳಿದು ಕಲರ್ ಚೇಂಜ್ ಆಗಿದೆ. ಇವಾಗ ನೀರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಆವಾಗ ಇದಕ್ಕೆ ನಾನು ಕಟ್ಟು ಮಾಡಿದ ಬಸಳೆದು ದಂಟು ಮತ್ತು ಬಸಳೆದು ಎಲೆಯನ್ನು ಹಾಕಿಕೊಳ್ತಿದ್ದೇನೆ. ಕಟ್ಟು ಮಾಡಿದ್ದೇನೆ, ಕಟ್ಟು ಮಾಡಿ ಅದರೊಟ್ಟಿಗೆ ಹಾಕಿದ್ದೇನೆ. ಈ ಮಸಾಲೆ ಪುಂಡಿ, ಬಸಳೆ ಪುಂಡಿ ತುಂಬ ಟೇಸ್ಟಾಗಿರ್ತದೆ. ಈಗ ಇದಕ್ಕೆ ನೀರು ಹಾಕಿಕೊಳ್ಳಿ. ದಂಟು ಬಸಳೆ ಎಲ್ಲ ಬೇಯಲಿ. ಈಗ ಸ್ವಲ್ಪ ನೀರು ಹಾಕಿದೆ, 1-1.5 ಗ್ಲಾಸ್ ನೀರು ಹಾಕಿದ್ದೇನೆ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಹಿಟ್ಟು ಒಟ್ಟಿಗೆ, ಅಕ್ಕಿ ಒಟ್ಟಿಗೆ ಕಡಿಯುವಾಗಲೂ ಹಾಕಿದ್ದೇನೆ ಉಪ್ಪು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಮತ್ತು ರುಚಿ ನೋಡಿ ಬೇಕಾದರೆ ಹಾಕ್ಬೋದು, ಸಾಕು. ಈಗ ಹೀಗೆ ಮಿಕ್ಸ್ ಮಾಡಿದ್ದೀನಿ. ಇದು ಮೀಡಿಯಮ್ ಉರಿಯಲ್ಲಿ ಬೇಯಲಿ ಬಸಳೆ ಎಲ್ಲ. ಹಿಟ್ಟು ಸ್ವಲ್ಪ ತಣ್ಣಗೆ ಆಗಿದೆ. ಇವಾಗ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಒಳ್ಳೆ ಮಿಕ್ಸ್.
ಇವಾಗ ಸ್ವಲ್ಪ ಹೀಗೆ ಉಂಡೆಯನ್ನು ತಕ್ಕೊಳ್ಳಿ. ಸ್ವಲ್ಪ ಹಿಟ್ಟು ತೆಗೆದು ಹೀಗೆ ಒಳ್ಳೆ ಉಂಡೆ ಮಾಡಿಕೊಳ್ಳಿ. ಸಣ್ಣ ಸಣ್ಣ ಇದು ಪುಂಡಿ ಮಾಡಿಕೊಳ್ಳಿ. ನಿಮಗೆ ಬೇಕಾದರೆ ಹೀಗೆ ಚಟ್ನಿ ಮಾಡಿಕೊಳ್ಬೋದು, ಇಲ್ಲ ಬೇಡ ಅಂತೇಳಿದರೆ ಹೀಗೆ ಒಳ್ಳೆ ರೌಂಡ್ ಮಾಡಿಕೊಳ್ಬೋದು. ನಾನು ಇದೇ ರೀತಿ ರೌಂಡ್ ಸಣ್ಣ ಸಣ್ಣ ಬಾಲ್ ಥರ ಮಾಡಿಕೊಟ್ಟುಕೊಳ್ತಿದ್ದೇನೆ ಪುಂಡಿ. ಎಲ್ಲವನ್ನು ಇದೇ ರೀತಿ ಮಾಡಿಕೊಳ್ಳಿ. ಈಗ ಬಸಳೆ ಮತ್ತು ಬಸಳೆಯ ದಂಟು ಎಲ್ಲ ಒಳ್ಳೆ ಬೆಂದಿದೆ ಮೀಡಿಯಮ್ ಉರಿಯಲ್ಲಿ. ಈಗ ಇದು ರೆಡಿಯಾಗಿದೆ. ಇದಕ್ಕೆ ಈಗ ಇನ್ನು ಮಸಾಲೆ ಕಡ್ದು ಹಾಕ್ಲಿಕ್ಕುಂಟು. ಇದು ಎಲೆ ದಂಟೆಲ್ಲ ಬೆಂದಿದೆ, ಅದಕ್ಕೆ ಏನು ಮಸಾಲೆ ಕಡ್ದು ಹಾಕಬೇಕು. ಅದರ ಇದು ಈಗ ಇದು ಪುಂಡಿ ಬೇಯಲಿ. ಇದು ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿಟ್ಟಿದ್ದೇನೆ. ಈಗ ಪುಂಡಿ ನೋಡಿ, ಹೀಗೆ ಸಣ್ಣ ಸಣ್ಣ ಉಂಡೆ ಎಲ್ಲ ಮಾಡಿಟ್ಟಿದ್ದೇನೆ. ಈಗ ಹಾಕಿಕೊಳ್ಳಿ. ಇದೆಲ್ಲ ಈಗ ಬೇಯಬೇಕು. ಬೇಗ ಆಗ್ತದೆ, ತುಂಬ ಇದೇನಿಲ್ಲ, ತುಂಬ ಟೇಸ್ಟ್ ಅಂತೂ ತುಂಬ ಟೇಸ್ಟಾಗಿರ್ತದೆ. ಹೀಗೆ ಈಗ ಇದನ್ನು ಮುಚ್ಚಿಟ್ಟು ಮೀಡಿಯಮ್ ಉರಿಯಲ್ಲಿ ಇದು ಒಳ್ಳೆ ಬೇಯಲಿ. ಆವಾಗ ಮಸಾಲೆ ಕಡಿಬೇಕು. ಈಗ ನೋಡಿ, ಒಳ್ಳೆ ಬೆಂದಿದೆ ಪುಂಡಿ ಎಲ್ಲ. ಈಗ ಒಳ್ಳೆ ಬೆಂದಿದೆ. ಸ್ಪೂನಲ್ಲಿ ಬೇಕಾದರೆ ಇದು ಮಾಡಿ ತೂತು ಮಾಡಿ ನೋಡ್ಬೋದು ಬೆಂದಿದೆ ಅಂತ. ಒಳ್ಳೆ ಬೆಂದಿದೆ ಈಗ. ಈಗ ನಾನು ಕಡಿಯಲಿಕ್ಕೆ ಸಾಮಗ್ರಿಗಳು ತಗೊಂಡಿದ್ದೇನೆ, ಬಸಳೆಗೆ ಮಸಾಲೆ ಹಾಕಲಿಕ್ಕೆ ಮತ್ತು ಪುಂಡಿಗೆ. ಅದಕ್ಕೆ ಒಂದು 4 ಉದ್ದ ಮೆಣಸು, ಇದು ಕಲರಿಗೆ, ಮತ್ತು ಒಂದು 4 ಗಿಡ್ಡ ಮೆಣಸು, ಇದು ಖಾರಕ್ಕೆ, ನೀವು ಖಾರಕ್ಕೆ ಅನುಗುಣವಾಗಿ ತಕ್ಕೊಳ್ಳಿ. ಮತ್ತು ಒಂದು 1/4 ಟೀ ಸ್ಪೂನ್ ಸ್ವಲ್ಪ ಸಾಕು ಸಾಸಿವೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಮತ್ತು ಹುಳಿ ಸ್ವಲ್ಪ ಒಂದಿಷ್ಟು, ಮತ್ತು ಒಂದು ಈ ಸ್ಪೂನಲ್ಲಿ 1-2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಅರಿಶಿನ ಹುಡಿ, ಮತ್ತು 1 ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ, ಮತ್ತು ಒಂದು ಪೀಸು ನೀರುಳ್ಳಿ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ, ಸಣ್ಣ ಬಾಣಲೆ. ಅದರಲ್ಲಿ ಈಗ ಡ್ರೈ ರೋಸ್ಟ್ ಮಾಡುವ ಅಂತೇಳಿ. ಈಗ ಉದ್ದ ಮೆಣಸು ಹಾಕಿಕೊಳ್ಳಿ, ಮತ್ತು ಗಿಡ್ಡ ಮೆಣಸು ಹಾಕಿಕೊಳ್ಳಿ. ಹಾಕಿ ಸ್ವಲ್ಪ ಹೀಗೆ ಹುರಿಬೇಕು ಮೀಡಿಯಮ್ ಉರಿಯಲ್ಲಿ. ಮತ್ತು ಸಾಸಿವೆ ಹಾಕಿದ್ದೇನೆ, ಮತ್ತು ಕೊತ್ತಂಬರಿ ಹಾಕಿಕೊಳ್ಳಿ. ಜೀರಿಗೆ ಹಾಕಿದ್ದೇನೆ, ಮತ್ತು ಕೊತ್ತಂಬರಿ ಹಾಕಿಕೊಳ್ಳಿ. ಹಾಕಿ ಸ್ವಲ್ಪ ಹೀಗೆ ಹುರಿರಿ, ಖರ್ಚುದು ಬಿಡಬಾರ್ದು ಜೀರಿಗೆ ಕೊತ್ತಂಬರಿ ಎಲ್ಲ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು.
ಈಗ ಕೊತ್ತಂಬರಿ ಜೀರಿಗೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಸಾಕು. ಇವಾಗ ಗ್ಯಾಸನ್ನು ಆಫ್ ಮಾಡಿಕೊಳ್ಳಿ. ಈಗ ಕಡಿಯಲಿಕ್ಕೆ ಒಂದು ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಹುರಿದಿಟ್ಟದೆಲ್ಲ ಹಾಕಿಕೊಳ್ಳಿ. ಮೆಣಸು, ಕೊತ್ತಂಬರಿ, ಜೀರಿಗೆ ಎಲ್ಲ ಹುರಿದಿದ್ದು ಹಾಕಿದ್ದೇನೆ. ಮತ್ತು ಇದಕ್ಕೆ ಒಂದು ಪೀಸು ಇದು ನೀರುಳ್ಳಿ ಮತ್ತು ಹುಳಿ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ ಹಾಕಿ. ಅರಶಿನ ಹುಡಿ ಹಾಕಿದ ಮೇಲೆ ತೆಂಗಿನ ತುರಿ ಹಾಕಿಕೊಳ್ಳಿ. ತೆಂಗಿನ ತುರಿ ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ಬೇಕು. ಇದಕ್ಕೆ ಈಗ ಸ್ವಲ್ಪ ನೀರು ಹಾಕಿ ಇದನ್ನು ಆದಷ್ಟು ನೈಸ್ ಆಗುವಾಗೆ ಕಡಿದುಕೊಳ್ಳಿ. ನೈಸ್ ಆಗುವಾಗೆ ಕಡೀರಿ. ಈಗ ನೋಡಿ, ನೈಸ್ ಆಗುವಾಗೆ ಕಡ್ದಿಟ್ಟಿದ್ದೇನೆ. ಈಗ ನೋಡಿ, ಬಸಳೆ ದಂಟು ಎಲ್ಲ ಒಳ್ಳೆ ಬೆಂದಿದೆ. ನಿಮಗೆ ಬಸಳೆ ಜಾಸ್ತಿ ಬೇಕಾದವರು ಜಾಸ್ತಿ ಹಾಕಿಕೊಳ್ಬೋದು. ಬಸಳೆದು ಎಲೆಯನ್ನು ನಿಮಗೆ ತಕ್ಕ ಹಾಕಿಕೊಳ್ಬಹುದು. ನಾನು ಇದಕ್ಕೆ ಈಗ ಮಸಾಲೆ ಹಾಕಿಕೊಳ್ತಿದ್ದೇನೆ. ಕಡ್ದಿಟ್ಟ ಮಸಾಲೆ ಹಾಕಿಕೊಳ್ಳಿ. ಈಗ ಕರ್ದಿಟ್ಟ ಮಸಾಲೆ ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ಬೇಕು. ಈಗ ಇದಕ್ಕೆ ನೀರು ಹಾಕಿಕೊಳ್ತಿದ್ದೇನೆ. ಜಾರಿಗೆ ಉಳಿದ ನೀರು ಹಾಕಿ. ಈಗ ಇಷ್ಟು ಜಾರಿಗೆ ಉಳಿದಿದ್ದು ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕಿದ್ದೇನೆ. ಈಗ ಎದುರಾಯಿತು. ಇದು ಒಮ್ಮೆ ಒಳ್ಳೆ ಕುದಿ ಬರಲಿ. ಕುದಿ ಬರುವಾಗ ಪುಂಡಿ ಹಾಕಿಬೇಕು, ಪುಂಡಿ ಹಾಕಿಕೊಳ್ಬೇಕು. ಇವಾಗ ಇದು ರುಚಿ ಸ್ವಲ್ಪ ನೋಡಿಕೊಳ್ಳಿ. ಇವಾಗ ನಾನು ರುಚಿ ನೋಡಿ ರುಚಿ ನೋಡಿ ಹಾಕಿಕೊಳ್ತಿದ್ದೇನೆ. ಉಪ್ಪು ಕಮ್ಮಿ ಉಂಟು ಅಂತೇಳಿ ನೀವು ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಬೋದು. ಉಪ್ಪೆಲ್ಲ ಹಾಕಿದ್ದೇನೆ ಪುಂಡಿಗೆ, ಮತ್ತು ಬಸಳೆ ಬೇಯುವಾಗೆಲ್ಲ ನಾನು ಉಪ್ಪು ಹಾಕಿದ್ದೇನೆ. ನೀವು ರುಚಿ ನೋಡಿ ಉಪ್ಪು ಹಾಕಿಕೊಳ್ಳಿ. ಮತ್ತು ಇದು ಒಮ್ಮೆ ಒಳ್ಳೆ ಕುದಿ ಬರಲಿ. ಕುದಿ ಬರುವಾಗ ಪುಂಡಿ ಹಾಕಿಕೊಳ್ಳಿ. ಈಗ ಒಳ್ಳೆ ಮಸಾಲೆ ಕುದಿ ಬರ್ತಾ ಉಂಟು. ಕುದಿ ಬರುವಾಗ ಪುಂಡಿಯನ್ನು ಹಾಕಿಕೊಳ್ಳಿ. ಪುಂಡಿ ಹಾಕಿದ ಮೇಲೆ ಹೀಗೆ ಮಸಾಲೆ ಒಟ್ಟಿಗೆ ಒಳ್ಳೆ ಕುದಿ ಬರಲಿ. ಮಸಾಲೆ ಒಟ್ಟಿಗೆ ಒಳ್ಳೆ ಕುದಿ ಬಂದು ಸ್ವಲ್ಪ ಅದರೊಟ್ಟಿಗೆ ಬೇಯಲಿ. ಆವಾಗ ಸ್ವಲ್ಪ ದಪ್ಪ ದಪ್ಪ ಆಗ್ತದೆ. ಹೀಗೆ ತೆರೆದೇ ಒಳ್ಳೆ ಕುದಿ ಬರಲಿ ಮಸಾಲೆ ಒಟ್ಟಿಗೆ ಪುಂಡಿ ಹಾಕಿದ ಮೇಲೆ.
ಈಗ ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು. ಕುದಿ ಬರುವಾಗ ಈಗ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದು ತಣ್ಣಗೆ ಆಗುವಾಗ ಇದೆಲ್ಲ ಪುಂಡಿ ಎಲ್ಲ ಮಸಾಲೆಯನ್ನು ಹೀರಿಕೊಳ್ತದೆ. ಆವಾಗ ತುಂಬ ಟೇಸ್ಟಾಗಿರ್ತದೆ ಮಸಾಲೆ ಅದರ ಒಳಗೆ ಹಿಡಿದು. ಈಗ ಒಳ್ಳೆ ಒಮ್ಮೆ ಕುದಿ ಬರಲಿ, ಸ್ವಲ್ಪ ದಪ್ಪ ಆಗಲಿ, ಮತ್ತೆ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಮತ್ತು ತಣ್ಣಗಾಗುವಾಗ ಇನ್ನು ಒಳ್ಳೆ ದಪ್ಪ ಆಗ್ತದೆ, ಅದರೊಟ್ಟಿಗೆ ಮಸಾಲೆ ಒಳ್ಳೆ ಹಿಡಿಯುತ್ತದೆ. ಇವಾಗ ಒಂದು 5 ನಿಮಿಷ ಆಗಿದೆ. ಮಸಾಲೆ ಒಟ್ಟಿಗೆ ಒಳ್ಳೆ ಕುದಿ ಬಂದಿದೆ ನೋಡಿ. ಮತ್ತು ಇದು ಇನ್ನೂ ತಣ್ಣಗೆ ಆಗುವಾಗ ಈ ರಸವನ್ನೆಲ್ಲ, ಇದು ಮಸಾಲೆಯನ್ನು ಹೀರಿಕೊಳ್ತದೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಮಸಾಲೆ ಎಲ್ಲ ಒಳ್ಳೆ ಹಿಡ್ತಿದೆ ಪುಂಡಿಯೊಟ್ಟಿಗೆ. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಒಂದು 5 ನಿಮಿಷವರೆಗೆ ಒಳ್ಳೆ ಕುದಿ ಬಂದದ್ದು. ಇನ್ನು ಸ್ವಲ್ಪ ತಣ್ಣಗೆ ಆದ ಮೇಲೆ ತೋರಿಸ್ತೇನೆ. ಈಗ ನೋಡಿ, ಸ್ವಲ್ಪ ತಣ್ಣಗೆ ಆಗಿದೆ. ಮಸಾಲೆ ಎಲ್ಲ ಅದರೊಟ್ಟಿಗೆ ಹಿಡ್ದಿದೆ ನೋಡಿ, ಎಷ್ಟು ಒಳ್ಳೆಯಾಗಿದೆ ಅಂತ. ಬಸಳೆ ಮಸಾಲೆ ಪುಂಡಿ ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.